ಭಾರತೀಯತೆಯಲ್ಲಿ ಈಶ್ವರ ನಿಷ್ಠೆ, ಯಾವುದೇ ಕರ್ಮವನ್ನು ನಾವು ಮಾಡಿದರೂ ಕೂಡ ನಾವು ಭಗವಂತನ ಅನುಗ್ರಹಕ್ಕಾಗಿ ಮಾಡ್ತಾ ಇದ್ದೇವೆ. ಸಬ್ ರಾಮ್ಜಿ ಕಿ ಇಚ್ಛಾ ಅಂತ ಹೇಳ್ತಾರೆ ಕೆಲವರು, ಎಲ್ಲ ದೇವ್ರ ದಯೆ ಅಂತ ಹೇಳ್ತಾರೆ. ಅಥವಾ ನಾವು ಮಾಡೋ ಕಾರ್ಯಕ್ಕೆ ದೇವ್ರ ಮ-, ನಾವೇನಾದ್ರು ಮಾಡುವಾಗ ಹೇಳ್ತಾರೆ, ಅಂಥ ಕೆಲಸ ಮಾಡ್ಬಿಟ್ರೆ ದೇವ್ರ ಮೆಚ್ಚಲ್ಲ ಸರ್ ಅಂತಾರೆ. ಅಂದರೆ ನಾವು ಏನು ಮಾಡಿದ್ರು ದೇವ್ರ ಮೆಚ್ಚಿಸ್ಲಿಕ್ಕಾಗಿ ಮಾಡ್ತೀವಿ ಅನ್ನುವಂಥದ್ದು ಅಲ್ಲಿ ಅಂತರ್ಭಾವ. ಹಾಗೆ ಬಡ್ಡಿ ವ್ಯವಹಾರದವನು ಕೂಡ ಮಾತಾಡ್ತಾನೆ ಅಲ್ವಾ? ಹಾಗೆ ನಮ್ಮಲ್ಲಿ ಕೇವಲ ಯಜ್ಞ ಯಾಗಾದಿಗಳನ್ನು ಮಾತ್ರ ನಾವು ದೇವರ ಕೃಪೆಗೋಸ್ಕರ ಮಾಡೋದಲ್ಲ, ಬಡ್ಡಿ ವ್ಯವಹಾರ ಮಾಡೋನು ಕೂಡ ದೇವರು ಮೆಚ್ಚಬೇಕು ಅಂತಾನೆ ಮಾಡೋದು. ಇದು ನಮ್ಮ ಕೃಷಿಯಿಂದ ಮೊದಲುಗೊಂಡು ನಮ್ಮ ಕಲೆಗಳಿಂದ ಮೊದಲುಗೊಂಡು, ಕಲೆಗಳು ಕೂಡ ಈಗ ಸಂಗೀತಗಾರರ ಉದ್ದೇಶ ಏನು? ಸಂಗೀತವನ್ನು ಚೆನ್ನಾಗಿ ಹಾಡಿ ದೇವರ ಮುಂದೆ ಸೇವೆ ಮಾಡಬೇಕು ಅಂತ ಹೇಳಿ ಬಹಳ ನಮ್ಮ ಕೂಡ್ಲಿಕ್ಕೆ ಬರ್ತಿರ್ತಾರೆ, ಶಾರದಾಂಬೆ ಮುಂದೆ ಒಂಚೂರು ಸೇವೆಗೆ ಅವಕಾಶ ಕೊಡಿ ಅಂತ ಹೇಳಿ. ಅದು ಕೇವಲ ಪರ್ಫಾರ್ಮಿಂಗ್ ಆರ್ಟ್ ಅಲ್ಲ. ಪರ್ಫಾರ್ಮಿಂಗ್ ಆರ್ಟ್ ಆಗಿದ್ದರೆ ಕೆಲವು ಕೇವಲ ಇನ್ನೊಬ್ಬರನ್ನ ಎಂಟರ್ಟೈನ್ ಮಾಡಲಿಕ್ಕೋಸ್ಕರ ಕಲೆ ಆಗಿದ್ದರೆ ನಾವು ಒಂದಷ್ಟು ಜ-, ಜಾಸ್ತಿ ಜನ ಸೇರಿಸಿ ಎಂಟರ್ಟೈನ್ ಮಾಡ್ತೀವಿ ಅಂತಿದ್ರು. ಅವ್ರು ಬಂದು ದೇವ್ರ ಸೇವೆ ಮಾಡ್ತೀವಿ, ದೇವ್ರ ಮುಂದೆ ಸೇವೆಗೆ ಅವಕಾಶ ಕೊಡಿ ಅಂತ ಕೇಳ್ತಿದ್ರು. ಅಂದರೆ ಆ ಸಂಗೀತದ ಅಂತಿಮ ಗುರಿ ಏನಂತಂದರೆ ದೇವ ಆ ಏಕತ್ವ ಏನಿದೆ ಅದರ ಅನುಭೂತಿಯನ್ನು ಪಡೆಯುವಂಥದ್ದು. ಎಲ್ಲ ಕಲೆಗಳ ಅಂತಿಮ ಗುರಿಯು ಅದೇ ಆಗಿದೆ. ಕಲೆಗಳು ಇಟ್ಕೊಳ್ಳಿ, ನೀವು ವ್ಯವಹಾರ ಇಟ್ಕೊಳ್ಳಿ. ಈ ಕೃಷಿಕರು ಕೂಡ ಇಲ್ಲಿ ಚಿತ್ರಗಳು ತಾವು ನೋಡ್ತಾ ಇದ್ದೀರಿ. ಈ ಈಶ್ವರ ನಿಷ್ಠೆ ಅನ್ನುವಂಥದ್ದು ನಮ್ಮಲ್ಲಿ ಅತ್ಯಂತ ಸಹಜವಾಗಿ ಸ್ವಾಭಾವಿಕವಾಗಿ ಬಂದಿದೆ. ಇದು ಯಾವುದೇ ರೀತಿಯಾದಂಥ ಪ್ರೀಚಿಂಗ್ ಆಗಲಿ ಇದ್ಯಾವುದರ ಮೂಲಕ ಬಂದಂಥದ್ದಲ್ಲ. ಇನ್ನು ಐದನೆಯ ಬಿಂದು ಸಮುತ್ಕರ್ಷ. ಧರ್ಮ ಅಂದರೆ ಏನು ಅನ್ನುವ ಶಬ್ದಕ್ಕೆ ವ್ಯಾಖ್ಯಾನವನ್ನು ನಾವು ನೋಡಿದ್ದೇ ಆದರೆ ಅದಕ್ಕೆ ಯಥೋಭ್ಯುದಯ ನಿಶ್ರೇಯಸ ಸಿದ್ಧಿಸ್ಸ ಧರ್ಮ ಅನ್ನುವಂಥ ಒಂದು ನಮಗೆ ಪರಿಭಾಷೆ ಅಲ್ಲಿ ಸಿಗ್ತದೆ. ಯಾವುದರಿಂದ ಅಭ್ಯುದಯ ಉಂಟಾಗ್ತದೆಯೋ ಮತ್ತು ಯಾವುದರಿಂದ ಶ್ರೇಯಸ್ಸು ಕೂಡ ಉಂಟಾಗ್ತದೆಯೋ ಅದು ಧರ್ಮ. ಅಭ್ಯುದಯ ಅಂದ್ರೆ ಏನು? ಈಗ ನಾವು ಡೆವಲಪ್ಮೆಂಟ್ ಅಂತ ಏನು ಹೇಳ್ತಿದ್ವಿ, ವಿಕಾಸ್ ಅಂತ ಏನು ಹೇಳ್ತಾ ಇದ್ದೀವಿ, ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಇತ್ಯಾದಿ, ಅದು ಅಭ್ಯುದಯ. ಇನ್ನು ನಿಶ್ರೇಯಸ್ಸು, ನಿಶ್ರೇಯಸ್ಸು ಅಂದ್ರೆ ಅಂದ್ರೆ ಆ ಅಭ್ಯುದಯದ ಕ್ರಮದಲ್ಲಿ ನಮ್ಮ ಆರಂಭದಲ್ಲಿ ಏನು ಹೇಳಿದ್ವಿ, ದಿವ್ಯತ್ವ ಪ್ರಕಟಣವೇ, ದಿವ್ಯತ್ವದ ಪ್ರಾಕಟ್ಯವೇ ಜೀವನದ ಧ್ಯೇಯ ಅಂತ ಹೇಳಿ. ಅದು ಸೈಡ್ಗೆ ಹೋಗಬಾರ್ದು. ಅದು ಸೈಡ್ಗೆ ಹೋಗದಂತೆಯೇ ನಮ್ಮ ನಮ್ಮ ಅಭ್ಯುದಯವೂ ಕೂಡ ಆಗಬೇಕು. ಅದು ನಿಶ್ರೇಯಸ್ಸು. ಆ ನಿಶ್ರೇಯಸ್ಸೂ ಬೇಕು ಮತ್ತು ಅಭ್ಯುದಯವೂ ಬೇಕು. ಈ ಎರಡರ ಬ್ಯಾಲೆನ್ಸ್ ಮಾಡುವಂಥದ್ದು ಧರ್ಮ. ಅದು ಹೇಗೆ ಮಾಡ್ತದೆ? ಇದು ಕಾನ್ಸೆಪ್ಚುಲಿ ಧರ್ಮ ಮಾಡ್ತದೆ ಅದನ್ನು. ಅದು ಧರ್ಮ ಹೇಗೆ ಎಕ್ಸಿಕ್ಯೂಷನ್ ಲೆವೆಲಲ್ಲಿ ಹೇಗೆ ಮಾಡ್ತದೆ ಅಂತ ನಾವು ಮುಂದೆ ನೋಡೋಣ. ಇದು ಪರಸ್ಪರ ಸಹಯೋಗದ ವಿಕಾಸವೇ ಹೊರತು ಪ್ರತಿಸ್ಪರ್ಧಾತ್ಮಕ ಅಥವಾ ವಿನಾಶಕಾರಿ ವಿಕಾಸ ಅಲ್ಲ ಧರ್ಮದ ವಿಕಾಸ.
ಎಲ್ಲರೂ ಚೆನ್ನಾಗಿರ್ಬೇಕು, ಅಂದರು ಬಾವುಂಡಾಲಿ ಅಂದಲೋ ಮನಮುಂಡಾಲಿ ಅಂತ ಒಂದು ಮಾತಿದೆ ತೆಲುಗಲ್ಲಿ. ಎಲ್ಲರೂ ಚೆನ್ನಾಗಿರ್ಬೇಕು, ಅದ್ರಲ್ಲಿ ನಾವು ಇರಬೇಕು ಅಂತ. ಇದು ಕಾನ್ಸೆಪ್ಟ್. ಅದಕ್ಕೆ ಅನುಷ್ಠಾನ ಹೇಗೆ, ಅನುಷ್ಠಾನದ ಮಟ್ಟದಲ್ಲಿ ಅದು ಹೆಂಗೆ ಅನುಷ್ಠಾನಕ್ಕೆ ಬರ್ತಾ ಇದೆ ಅಂತಂದ್ರೆ, ಯಾರೋ ಒಬ್ರು ರಿಕ್ಷಾ ಓಡಿಸೋರು, ಈಗ ಅದು ಎಲ್ಲ ಕಡೆ ಇರ್ಲಿಕ್ಕಿಲ್ಲ, ಆದರೆ ಉದಾಹರಣೆಗಳು ಅನೇಕ ಇದೆ. ರಿಕ್ಷಾ ಓಡಿಸೋರಿಗೆ ಚಿಲ್ಲರೆ ಇಲ್ಲ ಅಂತ ಹೇಳಿ ಸ್ವಲ್ಪ ದುಡ್ಡು ಜಾಸ್ತಿ ಕೊಟ್ಟರೆ ಅವ್ರಿಲ್ಲ ಸರ್ ನಾನು ಜಾಸ್ತಿ ತಗೊಳ್ಳಲ್ಲ, ಚಿಲ್ಲರೆ ಕೊಡಿ, ಸರಿಯಾಗಿ ಚಿಲ್ಲರೆ ಕೊಡಿ, ಆಮೇಲೆ ಹೋಗ್ಬೋದು, ಇಲ್ಲಾಂದ್ರೆ ನೀವೇ ಇಟ್ಕೊಂಬಿಡಿ ಅಂತ ಹೇಳುವಂಥ ಆಟೋ ಡ್ರೈವರ್ಗಳು ಇದ್ದಾರೆ. ಅಂದರೆ ಒಂದು ರೂಪಾಯಿ ಕೂಡ ನಾನು ಮಾಡಿದ ಶ್ರಮಕ್ಕಿಂತ ಅಧಿಕವಾಗಿ ನನಗೆ ಬರಬಾರ್ದು, ಬಂದರೆ ಅದು ನನಗೆ ನನ್ನ ಮೇಲೆ ಭಾರ ಆಗ್ತದೆ. ಏ ನಮ್ಮ ಮಕ್ಕಳು ಮರಿ ಚೆನ್ನಾಗಿರ್ಬೇಕು ಸರ್, ಬೇರೆಯವ್ರ ದುಡ್ಡು ನಮಗೆ ಬೇಡ, ದೇವ್ರ ದುಡ್ಡು ನಾವು ಮುಟ್ಟಲ್ಲ, ಮಠದ ದುಡ್ಡು ನಾವು ಮುಟ್ಟಲ್ಲ, ಅಥವಾ ಈ ರೀತಿ ಅನೇಕ ಶ್ರದ್ಧೆಗಳಿದೆ. ಇದು ಎಕ್ಸಿಕ್ಯೂಷನ್ ಗ್ರಾಸ್ ರೂಟ್ ಲೆವೆಲ್ನಲ್ಲಿ ಇರುವಂಥ ಪ್ರಾಕ್ಟೀಸ್. ನಾನು ಕನ್ಸೆಪ್ಚುಲಿ ಏನು ಹೇಳಿದೆ, ಯಥೋಭ್ಯುದಯ ನಿಶ್ರೇಯಸ ಸಿದ್ಧಿಸ ಧರ್ಮ ಅಂತ ಹೇಳಿ ಪರಸ್ಪರ ಸಹಯೋಗದ ವಿಕಾಸ ಅನ್ನುವಂಥದ್ದು ನಮ್ಮ ಕಾನ್ಸೆಪ್ಟ್. ಆದರೆ ಆ ಆ ಕಾನ್ಸೆಪ್ಟ್ ಇಲ್ಲಿ ಗ್ರೌಂಡ್ ಲೆವೆಲ್ನಲ್ಲಿ ಇದೆಯಾ ಅಂತ ನೋಡಿದ್ರೆ ನಾವು ಈ ರೀತಿಯಾದಂಥ ಅನೇಕ ಉದಾಹರಣೆಗಳನ್ನು ನೋಡ್ಬೋದು. ಈ ಲಾರಿಗಳನ್ನು ಅದರ ಭಾರವನ್ನು ಕ್ವಾಂಟಿಫೈ ಮಾಡುವಂಥ, ಅಳೆಯುವಂಥ ಏನು ಯಂತ್ರಗಳಿರ್ತವೆ ಹೈವೇನ ಹೈವೇ ಮೇಲೆ, ಅದ್ರ ಮೇಲೆ ಉತ್ತರ ಭಾರತದಲ್ಲ ಬರೆದಿರ್ತಾರೆ ಧರ್ಮಕ ಕಾಂಟ ಅಂತ ಬರೆದಿರ್ತಾರೆ. ತಕ್ಕಡಿ, ಕಾಂಟ ಅಂದ್ರೆ ತಕ್ಕಡಿ, ಧರ್ಮದ ತಕ್ಕಡಿ ಅಂತ ಹೇಳಿ ಬರೆದಿರ್ತಾರೆ. ಅದ್ರ ಮೇಲೆ ತೊಗೊಂಡು ಲಾರಿ ನಿಲ್ಲಿಸ್ಬಿಟ್ಟು ಅದು ಎಷ್ಟು ಕೆ ಜಿ ಇದೆ ಅಂತ ಹೇಳಿ ಅಳತೆ ಮಾಡಿ ಬರ್ಕೊಡ್ತಾರೆ. ಹಾಗೆ ಈಗ ನಮ್ಮ ಲಾರಿಯಲ್ಲಿ ಒಂದು ಕ್ವಿಂಟಲ್ ವಸ್ತು ಇದೆ, ನಾನು ಸುಳ್ಳು ಒಂದೂವರೆ ಕ್ವಿಂಟಲ್ ಇದೆ ಅಂತ ಹೇಳಿ ಸುಳ್ಳು ಹೇಳಿಬಿಟ್ರೆ ಅದು ಅಧರ್ಮ ಆಗ್ತದೆ. ಹಾಗಾಗಿ ವಾಸ್ತವಿಕವಾಗಿ ನಾನು ಧಾರ್ಮಿಕವಾಗಿ ನಡ್ಕೊಳ್ಬೇಕು ಅನ್ನೋ ಕಾರಣಕ್ಕೋಸ್ಕರ ಅದನ್ನು ತೂಕ ಮಾಡಿಸ್ಬೇಕಲ್ವಾ, ಆ ತೂಕದ ಪ್ರಕ್ರಿಯೆಗೆ ಧರ್ಮಕ್ಕೆ ಕಾಟ ಅಂತ ಹೆಸರು, ಧರ್ಮದ ತಕ್ಕಡಿ ಅಂತ ಹೆಸರಲ್ಲಿ ಹೈವೇಗಳ ಮೇಲೆ ಬರೆದಿರ್ತಾರೆ. ಇನ್ನು ಅಂಗಡಿಗಳಲ್ಲಿ ವ್ಯಾಪಾರಿಗಳು ಬಿಲ್ಗಳನ್ನು ಕೊಡುವಾಗ ಒಂದು ನೂರ ಒಂಬತ್ತು ರೂಪಾಯಿ ಏನೋ ಬಿಲ್ ಆಯಿತು ಅಂತಂದರೆ ಅವ್ರು ನೂರು ರೂಪಾಯಿ ರೌಂಡ್ ಆಫ್ ಮಾಡಿಬಿಟ್ಟು ಅದನ್ನು ಬಿಟ್ಬಿಡ್ತಾರೆ, ಕೆಲವು ಮೇಲೆ ಒಂಬತ್ತು ರೂಪಾಯಿನ ಬಿಟ್ಬಿಡ್ತಾರೆ. ಅದನ್ನು ಮೆನ್ಷನ್ ಮಾಡಲಿಕ್ಕೆ ಕೆಳಗಡೆ ಉತ್ತರ, ನಾವು ಹೆಚ್ಚಿಗೆ ಉತ್ತರ ಭಾರತದಲ್ಲಿ ಓಡಾಡಿದ್ದು ನೋಡಿದ್ರಿಂದಾಗಿ ಹಿಂದಿ ಉದಾಹರಣೆಗಳನ್ನು ಕೊಡ್ತಾ ಇದ್ದೀವಿ. ಭೂಲ್ ಚೌಕಿ ಲೇನ್ ಭೂಲ್ ಚೌಕಿ ಲೇನ್ ದೇನ್ ಅಂತ ಒಂದು ಸೆಕ್ಷನ್ ಇರ್ತದೆ ಬಿಲ್ ಬುಕ್ಕಲ್ಲಿ ಕೆಳಗಡೆ, ಅದರಲ್ಲಿ ಒಂಬತ್ತು ರೂಪಾಯಿ ಬರ್ಬಿಟ್ಟು ಅದನ್ನ ಮೈನಸ್ ಮಾಡಿ ನೂರು ರೂಪಾಯಿ ತಗೋತಾರೆ. ತರಕಾರಿ ಮಾರೋರ ಹತ್ರ ನೀವು ಹೋದರೆ ನಾವು ನೂರು ರೂಪಾಯಿ ಕೊಟ್ಟು ತರಕಾರಿ ತಗೊಳ್ತೀವಿ, ತಗೊಂಡೆಲ್ಲ ಆದಮೇಲೆ ಮತ್ತೊಂದು ಸ್ವಲ್ಪ ಕರಿಬೇವು ಸೊಪ್ಪು ಮೆಣಸಿನ್ಕಾಯಿ ತಗೊಳ್ಳಿ ಅಂತ ಹೇಳಿ ಮೇಲೆ ಹಾಕ್ತಾರೆ. ಅಂದರೆ ಅವ್ರು ಏನು ದುಡ್ಡು ಕೊಟ್ಟರು ಅದಕ್ಕೆ ತಕ್ಕಂತೆ ನಾವು ಅದಕ್ಕೆ ಸರಿಯಾಗಿ ಈಕ್ವಲ್ ಆಗಿ ಈಕ್ವಲ್ ಪ್ರಪೋರ್ಷನಲ್ಲಿ ನಾವು ನಮ್ಮ ವಸ್ತುಗಳನ್ನು ಕೊಡಬೇಕು, ವ್ಯಾಪಾರ ಮಾಡಬೇಕು. ಒಂದು ವೇಳೆ ನಾವು ಕೊಟ್ಟ ವಸ್ತುವಿಗಿಂತ ಅವ್ರು ದುಡ್ಡು ಕೊಟ್ಟ ದುಡ್ಡು ಜಾಸ್ತಿ ಆಗಿಬಿಡ್ತು ಅಂದರೆ ಏನು ಮಾಡೋದು, ನಮ್ಮ ಮೇಲೆ ಋಣಭಾರ ಬಂದ್ಬಿಡ್ತದೆ. ಹೀಗಾಗಿ ಅದನ್ನು ಬ್ಯಾಲೆನ್ಸ್ ಮಾಡಲಿಕ್ಕೋಸ್ಕರ ಮೇಲೆ ಒಂಚೂರು ನಿಂಬೆಹಣ್ಣು, ಮೆಣಸಿನ್ಕಾಯಿನೋ, ಕರಿಬೇವು, ಕೊತ್ತಂಬರಿನೋ ಹಾಕಿ ಕಳಿಸ್ತಾರೆ. ಈ ರೀತಿ ನೀವು ಅನಕ್ಷರಸ್ಥ ತರಕಾರಿ ವ್ಯಾಪಾರಿಗಳಿಂದ ಪ್ರಾರಂಭವಾಗಿ ಯಜ್ಞಗಳವರೆಗೂ ಕೂಡ ಎಲ್ಲಿ ನೋಡಿದ್ರು ಕೂಡ ಈ ಎಲ್ಲರೂ ಚೆನ್ನಾಗಿರಬೇಕು, ಯಾರ ಋಣವೂ ನಮ್ಮ ಮೇಲೆ ಇರಬಾರ್ದು ಅನ್ನುವಂಥ ಒಂದು ಭಾವವನ್ನು ನೀವು ನೋಡ್ಬೋದು. ಇನ್ನು ಆರ್ಥಿಕವಾಗಿ ನಾವು ಜಿ ಡಿ ಪಿ ರೀತಿಯಲ್ಲಿ ನೋಡಿದ ಅಭ್ಯುದಯ ಅನ್ನುವಂಥದ್ದನ್ನು ಜಿ ಡಿ ಪಿ ದೃಷ್ಟಿಯಿಂದ ಇವಾಗ ಅಳಿತಾ ಇದ್ದೀವಿ. ಆ ದೃಷ್ಟಿಯಿಂದಲೇ ನೋಡಿದರೆ ಆಂಗಸ್ ಮ್ಯಾಡಿಸನ್ ಅನ್ನುವಂಥ ಒಬ್ಬ ಅರ್ಥಶಾಸ್ತ್ರಜ್ಞನನ್ನ ಒಂದಿಷ್ಟು ದೇಶಗಳು ಸೇರಿಕೊಂಡು ಅಪಾಯಿಂಟ್ ಮಾಡಿದರು. ಮಾಡಿ ಈ ಕ್ರಿಸ್ತ ಹುಟ್ಟಿದಾಗಿನಿಂದ ಇಲ್ಲಿವರೆಗೆ ಒಂದು ಸಾವಿರ ವರ್ಷಕ್ಕೆ ಒಂದು ಮಿಲೇನಿಯಂ ಅಂತ ಕರೀತಾರೆ ಅದನ್ನು. ಈಗ ಎರಡು ಸಾವಿರದ ವರ್ಷ ಆದ್ದರಿಂದ ಎರಡು ಮಿಲೇನಿಯಂ ಆಯಿತು. ಈ ಎರಡು ಮಿಲೇ ಮಿಲೇನಿಯಂಗಳು ಮುಗಿದ ಮೇಲೆ ಈ ಎರಡು ಮಿಲೇನಿಯಂಗಳಲ್ಲಿ ಏನೇನಾಯಿತು, world economic history a millennial perspective ಅನ್ನೋ ಹೆಸರಿನಲ್ಲಿ ಒಂದು ರಿಸರ್ಚ್ ನಡೆಯಿತು. ಸುಮಾರು ದೇಶಗಳು ಸೇರಿ ಅದು ಫಂಡಿಂಗ್ ಮಾಡಿ ಒಂದು ರಿಸರ್ಚ್ ಏಜೆನ್ಸಿಗೆ ಅದನ್ನು ಕೊಟ್ಟರು. ಅದರ ರಿಸರ್ಚ್ ಹೆಡ್ ಆಂಗಸ್ ಮ್ಯಾಡಿಸನ್ ಅನ್ನುವಂಥ ವ್ಯಕ್ತಿ. ಅವರು ಆರು ವರ್ಷಗಳ ಕಾಲ ರಿಸರ್ಚ್ ಮಾಡಿ ಎರಡು ಸಾವಿರ ವರ್ಷಗಳ ಜಗತ್ತಿನ ಆರ್ಥಿಕ ಇತಿಹಾಸವನ್ನು ದಾಖಲು ಮಾಡಿ ಪುಸ್ತಕ ಬರೆದರು. ಎರಡು ಸಾವಿರದ ಆರನೇ ಇಸ್ವಿಯಲ್ಲಿ ಆ ಪುಸ್ತಕ ಪ್ರಕಟ ಆಯಿತು. ಅದನ್ನು ನೀವು ನೋಡಿದ್ದೇ ಆದರೆ ಬ್ರಿಟಿಷರು ಬರುವವರೆಗೆ ಭಾರತದ G D P double digital ಇತ್ತು. ಈ ಮೊಘಲರು ಬರೋಕ್ಕಿಂತ ಮುಂಚೆ ಮೂವತ್ತೇಳು ಪರ್ಸೆಂಟ್ವರೆಗೂ ಇತ್ತು. ಮೊಘಲರು ಇತ್ಯಾದಿ ತುರ್ಕರು ಇವರೆಲ್ಲ ಬಂದು ಬಹಳಷ್ಟು ಲೂಟಿಗಳು ನಡೆದ ನಂತರವೂ ಕೂಡ ಹದಿನೈದು ಪರ್ಸೆಂಟ್ ಹದಿನಾರು ಪರ್ಸೆಂಟ್ ಇತ್ತು. ಕೇವಲ ಬ್ರಿಟಿಷರು ಬಂದ ಮೇಲೆ ಅದು ಸಿಂಗಲ್ ಡಿಜಿಟಿಗೆ ಬಂದಿರುವಂಥದ್ದು. ನಾವು ಇತ್ತೀಚೆಗೆ ಹೆಸರು ತಗೊಳ್ಬೋದೋ ಇಲ್ವೋ ಗೊತ್ತಿಲ್ಲ, ಒಂದು ವಿಡಿಯೋದಲ್ಲಿ ನೋಡಿದ್ದೆ. ಅಂದರೆ ಬಹಳ ಪ್ರಸಿದ್ಧ ಉದ್ಯಮಿ ನಾರಾಯಣಮೂರ್ತಿಯವರು ಹೇಳ್ತಾ ಇದ್ರು, ಬ್ರಿಟಿಷರು ಬಂದು ನಮಗೆ ಮ್ಯಾಥ್ಸು ಸೈನ್ಸು ಕಲಿಸ್ಕೊಡದೆ ಹೋಗಿದ್ರೆ ನಮ್ಮವ್ರಿಗೆ ಕೆಲಸ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ, ನಮ್ಮ ಇವತ್ತಿನ ಆರ್ಥಿಕ ಸ್ಥಿತಿ ನಮಗೆ ಉಂಟಾಗ್ತಿರ್ಲಿಲ್ಲ ಅಂಥೇಳಿ. ಆದರೆ ಯಾವ ಬ್ರಿಟಿಷರು ಮ್ಯಾಥ್ಸು ಸೈನ್ಸು ಹೇಳ್ಕೊಟ್ರು ಅಂತ ನಾವು ಅನ್ಕೊಳ್ತಾ ಇದ್ದೀವೋ ಆ ಬ್ರಿಟಿಷರು ಬರೋಕ್ಕಿಂತ ಮುಂಚೆ ಅಷ್ಟೊಂದು ಜಿ ಡಿ ಪಿ ದೇಶದಲ್ಲಿ ಹೇಗಿತ್ತು ಅನ್ನೋ ಇದನ್ನ ಭಾರತೀಯರೇ ಮಾಡಿದಂತಹ ಅಧ್ಯಯನ ಅಥವಾ ನಾವು ಹೇಳ್ಕೊಳ್ಳುವಂತಹ ವಾಟ್ಸಪ್ ಯೂನಿವರ್ಸಿಟಿ ಡೇಟಾ ಕೂಡ ಅಲ್ಲ ಇದು. ಇದು ಜಗತ್ತಿನ ಪ್ರತಿಷ್ಠಿತ ಸಂಸ್ಥೆಗಳು ಸೇರಿಕೊಂಡು ಮಾಡಿದಂತಹ ರಿಸರ್ಚ್. ಇನ್ನು ಈ ಪ್ರೋಗ್ರೆಸ್ಸಿಗೆ ನಾವು ಎಷ್ಟು ಮಹತ್ವ ಕೊಡ್ತಿದ್ವಿ ಅನ್ನೋದನ್ನು ನಾವು ಹೇಗೆ ತಿಳ್ಕೊಳ್ಬಹುದು ಅಂತಂದರೆ, ಈ ವ್ಯಾಪಾರಗಳನ್ನೇನು ಮಾಡ್ತಿದ್ವಿ ವ್ಯಾಪಾರಿಗಳು, ಅವರನ್ನ ಶ್ರೇಷ್ಠಿಗಳು ಅಂತ ಕರಿತಿದ್ವಿ. ಸಮಾಜದಲ್ಲಿ ಅವರೇ ಶ್ರೇಷ್ಠರು ಅಂತ. ಬ್ರಾಹ್ಮಣನಿಗೆ ಪೂಜ್ಯತ್ವ ಇರಬಹುದು, ಅವನು ಅಧ್ಯಾಪನ ಮಾಡ್ತಾನೆ, ಯಜ್ಞ ಯಾಗಾದಿಗಳನ್ನು ಮಾಡ್ತಾನೆ, ತ್ಯಾಗದ ಜೀವನ ಮಾಡ್ತಾನೆ, ತ್ಯಾಗಕ್ಕೆ ಸರ್ವೋಚ್ಚ ಗೌರವ ಒಪ್ಕೊಳ್ತೀವಿ. ಆದರೆ ನಾವು ಶ್ರೇಷ್ಠಿಗಳನ್ನ ಶ್ರೇಷ್ಠಿಗಳಂತ ಯಾಕೆ ಕರಿತಿದ್ವಿ? ಯಾಕಂದ್ರೆ ಅವರು ಎಕನಾಮಿಕ್ ಗ್ರೋತ್ನಲ್ಲಿ ಬಹಳ ಪ್ರಮುಖವಾದ ಪಾತ್ರವನ್ನು ವಹಿಸ್ತಾ ಇದ್ರು. ಎಲ್ಲ ರೀತಿಯಾದಂತಹ ಆಕ್ಟಿವಿಟಿಗಳಿಗೆ ಆಧಾರಭೂತವಾದಂತಹ ಧರ್ಮಸ್ಯ ಮೂಲಂ ಅರ್ಥ, ಅರ್ಥಶಾಸ್ತ್ರ ಬರ್ತದೆ. ಹಾಗಾಗಿ ಎಲ್ಲದಕ್ಕೂ ಮೂಲವಾದಂತಹ ಅರ್ಥವನ್ನು ಯಾರು ಆರಾಧನೆ ಮಾಡ್ತಾರೋ ಅಥವಾ ಅರ್ಥದ ಉತ್ಪತ್ತಿಯನ್ನು ಯಾರು ಮಾಡ್ತಾರೋ ಅಂಥವರನ್ನು ನಾವು ಶ್ರೇಷ್ಠಿಗಳು ಅಂತ ಕರೆಯುವಂಥದ್ದು ಮತ್ತು ಅವರ ಸಮಾಜದಲ್ಲಿ ಬಹಳ ಗೌರವವನ್ನು ಅವರಿಗೆ ಕೊಡ್ತಾ ಇದ್ದಂಥದ್ದು ನಾವು ಕಾಣಬಹುದು. ಆದರೆ ಈ ಕಮ್ಯುನಿಸ್ಟ್ ಇತ್ಯಾದಿ ವಿಚಾರಗಳು ಬಂದ ನಂತರ ಯಾರು ಜಾಸ್ತಿ ಹಣ ಸಂಪಾದನೆ ಮಾಡ್ತಾರೋ ಅವರೆಲ್ಲರೂ ಕಳ್ಳರು, ಈ ಉದ್ಯಮಿಗಳೆಲ್ಲರೂ ಕಳ್ಳರು ಅನ್ನುವಂಥ ಒಂದು ಚಿತ್ರಣವನ್ನು ನಮ್ಮ ಮಕ್ಕಳಿಗೆ ಕಟ್ಟಿಕೊಡ್ತಾ ಇದ್ದಾರೆ. ಬಾಯಿ ಮಾ ಬಾಯಿ ತೆಗೆದ್ರೆ ಅಂಬಾನಿ ಅದಾನಿ ಅಂಬಾನಿ ಅದಾನಿ ಅಂತ ಹೇಳಿ ಅದನ್ನು ಬೈಗಳನ್ನಾಗಿ ಮಾಡಿ ಹಾಕಿದ್ದಾರೆ. ಹೀಗೆ ನಾವು ಅವ್ರನ್ನ ಶ್ರೇಷ್ಠಿಗಳು ಅಂತ ಕರಿತಾ ಇದ್ವಿ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು.